ನೋಡಿ ಇಲ್ಲಿ ನೈಟಲ್ಲಿ ಫಾಸ್ಟ್ ಫುಡ್ ಮಾಡ್ತಾರೆ. ಫಾಸ್ಟ್ ಫುಡ್ ಮಾಡ್ಬೇಕಾದ್ರೆ ಇವರು ಬರೀ ದುಡ್ಡು ಮಾಡ್ಕೊಂಡು ಹೋಗ್ತಾರೆ ಹೊರತು ಏನು ಕ್ಲೀನ್ ಗೀನ್ ಮಾಡೋ ಸೀನ್ ಇಲ್ಲ ಇವ್ರುಗಳು. ಹಾಂ, ನೋಡಿ ಇದೆಲ್ಲ ಹಾಕ್ತಾರೆ ಮೀಡಿಯಾದಲ್ಲಿ. ಹಾಂ, ಈಗ ಮಕ್ಕಳ ಮರಿಗೆ ಕಾಯಿಲೆ ಗೀಲೆ ಬರ್ತದೆ ಅಂತ ಏನೇನೋ ಇದು ಮಾಡ್ತಾರೆ. ಇವು ಫಾಸ್ಟ್ ಫುಡ್ ಅವರು ನೀಟಾಗಿ ಮಡಿಕೊಳ್ಳೋಂಗಿಲ್ಲ, ಯೋಗ್ಯತೆ ಇಲ್ಲ ಅದಕ್ಕೆ. ದುಡ್ಡು ಮಾಡ್ಕೊಂಡು ಹೋಗ್ತಾರೆ, ತಿಂದ್ಬಿಟ್ಟು ತಿಂದ್ಬಿಟ್ಟು ಅಲ್ಲಲ್ಲೇ ಕಸ ಪಸ ಎಲ್ಲ ಎಸ್ಬಿಟ್ಟು ಹೋಗ್ತಾರೆ. ಪೇಪರ್ ಪ್ಲೇಟ್ ಒಂದು ಬಿಟ್ರೆ ಇನ್ನು ಮಿಕ್ಕಿದೆಲ್ಲ ಅಲ್ಲಲ್ಲೇ ಬಿಟ್ಟು ಹೋಗ್ತಾರೆ. ಈ ಗೋಬಿ ಮಾಡೋದು, ಪಾನಿಪುರಿ ಮಾಡೋದು, ನೋಡಿ ಇಲ್ಲೆಲ್ಲ ಕಸ ಹೆಂಗೆ ಗುಡ್ಡೆ ಹಾಕವ್ರೆ. ಹ್ಞೂ, ಮಲ್ಲಿಕಾರ್ಜುನ ಸ್ಕೂಲ್ ಪಕ್ಕ ಇದು, ಉದಯಗಿರಿ ಮಲ್ಲಿಕಾರ್ಜುನ ಸ್ಕೂಲ್ ಪಕ್ಕ. ಹ್ಞೂ, ವಿನಿಗರು ಕಲರ್ ಹಾಕಂಗಿಲ್ಲ ಅಂದರೆ ಕಲರ್ ಹಾಕ ಮಾಡ್ತಾರೆ ಇವ್ರುಗಳು. ಹ್ಞೂ, ಸ್ವಚ್ಛತೆ ಕಾಪಾಡಿ ಸ್ವಚ್ಛತೆ ಕಾಪಾಡಿ ಅಂತ ಎಷ್ಟು ಕೂತ್ರು ಬಡ್ಡತ್ತೋಕೆ ಅರ್ಥನೇ ಆಯ್ತಿರಲ್ಲ ಇವಕ್ಕೆ. ಎಷ್ಟು ಹೇಳೋದು ಬೇಜಾರಾಯ್ತದೆ. ನಾವು ಕೆಟ್ಟ ಕೆಟ್ಟ ಮಾತೇ ಬೈದ್ಬಿಡೋಕೆ ಅನ್ಸುತ್ತೆ, ಸಿಕ್ಕರೆ ಮಾತ್ರ ದವಡೆ ಕೊಟ್ಟು ಹೊಡಿಬೇಕು ಅನ್ಸುತ್ತೆ. ನೋಡಿ ಅಲ್ಲೆಲ್ಲ ಮಡಗ್ಬಿಟ್ಟವ್ರೆ, ಸಂಪಣ ಚೆಲ್ಲಿರೋದು ಎಲ್ಲ ಗಲೀಜು ನೋಡಿ ಹೆಂಗೆ ಆಗಿದೆ. ಇಲ್ಲಿ ಹೆಗ್ಗಣ ಎಲ್ಲ ತೋರ್ತವೆ, ನೆಲ ಎಲ್ಲ ಹಾಳಾಯ್ತದೆ. ಜನ ಬಂದು ಕೂರೋರು ತಿಂದ್ಬಿಟ್ಟು ಟೇಸ್ಟ್ ನೋಡಿ ಬರ್ಬೇಕು ಅಷ್ಟೇ, ಇಲ್ಲಿ ಜಾಗ ನೋಡಿ ಬರೋಂಗಿಲ್ಲ, ಟೇಸ್ಟ್ ನೋಡಿ ಬರಬೇಕು. ಈ ಥರ ಮಾಡೋರೆ. ಒಳಗಡೆ ಎಲ್ಲ ನೋಡಿ ವಾಟರ್ ಟ್ಯಾಂಕ್ ಇದೆ ಮಲ್ಲಿಕಾರ್ಜುನ ಸ್ಕೂಲ್ ಪಕ್ಕ. ಹಾಂ, ವಾಟರ್ ಟ್ಯಾಂಕ್ ಇದೆ. ಈ ರೋಡ ಸತ್ತೆ ಪತ್ತೆಲ್ಲ ಬೆಳ್ಕೊಂಡಿದೆ. ಯಾವಾಗ ಸೇರ್ಕೊಂಡ್ರೆ ಇಲ್ಲಿ ಬಂದು ಮಸಾಲೆ ಗಿಸಾಲೆ ತಿನ್ನೋಕೆ ಬಂದರೆ ಹೊಡೆದ್ರವ್ರು ಏನು ಯಾರು ಹೇಳಂಗಿಲ್ಲ ಕೇಳೋಂಗಿಲ್ಲ. ಹಾವು ಚೇಳು ನುಕ್ಕೊಬಿಟ್ರೆ ಒಳಗಡೆಗೆ ಇಲ್ಲಿ ಮಸಾಲೆ ತಿನ್ನೋಕೆ ಬಂದರೆ ಅವ್ರು ಮಸಾಲೆ ಆಗೋಯ್ತಾರೆ. ಹ್ಞೂ, ಇಲ್ಲಿ ಬ ಪಾನಿಪುರಿ, ಮಸಾಲೆ ಪುರಿ, ಗೋಬಿ ಮಂಚೂರಿ ಇದೆಲ್ಲ ಮಾಡ್ತಾರೆ. ಇದೆಲ್ಲ ನೋಡಿ ಕಲರ್ ಹಾಕಿರೋದು, ಕಲರ್ ಹಾಕಿರೋದು ಇದೆಲ್ಲ. ಹ್ಞೂ, ಹಿಂಗಾದರೆ ಎಲ್ಲಿ ಜನ ಒಳ್ಳೇದೊಂದು ಬರ್ತಾರೆ. ಜನಕ್ಕೆ ಒಂದಷ್ಟು ಅರಿವು ಮೂಡ್ಸೋಂಥ ಯೋಗ್ಯತೆ ಇಲ್ಲ ಇವ್ರಿಗೆ. ನಾವು ಎಲ್ಲೆಲ್ಲ ಹೋಗಿ ಕೂತ್ಕೊಂಡು ಬೊಂಬಡಿ ಬಾರಿಸ್ತೀವಿ, ಹಂಗೆ ಮಾಡ್ರಪ್ಪ ಹಿಂಗೆ ಮಾಡ್ರಪ್ಪ, ಹಂಗಿರ ಹಿಂಗಿರಪ್ಪ, ಸ್ವಚ್ಛತೆ ಕಾಪಾಡಿ ಸ್ವಚ್ಛತೆ ಕಾಪಾಡಿ. ನೋಡಿ ಇದೆಲ್ಲ ತಿಂದ್ಬಿಟ್ಟು ಕಸನೇ ಎತ್ತಿ ಎಸ್ತಿಲ್ಲ ಅವರು. ಸುಮಾರು ಇಲ್ಲಿಂದ ಒಂದು ಮುನ್ನೂರು ಅಡಿ ನಾನ್ನೂರು ಅಡಿ ಉದ್ದ ಇರ್ತದೆ. ಏನೋ ಒಂದು ನಾಲ್ಕು ಅಡಿ ಮೂರು ಅಡಿ ಅಲ್ಲ, ಮುನ್ನೂರು ನಾನ್ನೂರು ಅಡಿ ಇರ್ತದೆ ಕಸ. ಇಲ್ಲಿ ನೋಡಿ ನೆಲ ಎಲ್ಲ ಹೆಂಗಾಗಿದೆ. ಈ ಹೆಗ್ಗಣಗಳಿಗೆ ಏನು ಗೊತ್ತು, ತೋರ್ತವೆ, ನೆಲ ಕುಸ್ದು ಬೀಳ್ತದೆ, ಹಾಗಾಗಿ ಇದಾಗಿರೋದು. ಸುಮಾರು ಅಲ್ಲೆಲ್ಲ ನೋಡಿ ಕಸ ಎಲ್ಲ ಹೆಂಗೆ ಬಿಸಾಕೋರೆ. ಹ್ಞೂ, ತಿಂದ್ಬಿಟ್ಟು ತಿಂದ್ಬಿಟ್ಟು ಕಸ ಹಿಂಗೆ ಎಸ್ಬಿಡೋದ್ರೆ ಎಲ್ಲಿಂದ ಉದ್ಧಾರ ಆಗುತ್ತೆ ಜಿ? ಹಾಂ, ನೋಡಿ ಇಲ್ಲಿ ಗಂಟನ ಹಾಕವ್ರೆ. ಈ ಎಲ್ಚಿ ಮರ ಇದೆಯಲ್ಲ ಒಂದು, ಎಲ್ಚಿ ಮರ ತನಕ ಇದೆ. ಆ ಕಡೆ ಡಿ ಬೊಮ್ಮೆ ಕಾಲೇಜು, ಈ ಕಡೆ ಮಲ್ಲಿಕಾರ್ಜುನ ಕಾಲೇಜು. ಈ ಥರ ಮಾಡಿ ಗಲೀಜು ಮಾಡ್ಕೊ ಬರ್ತಾವ್ರೆ.
ಹಾಂ, ಟೊಮೊಟೊ ಹಣ್ಣು ಇದೇ ಇದೀಗ ಆಹಾರ ಎಲ್ಲ ಕ್ಲೀನ್ ಮಾಡಲ್ಲ, ಗೂಡ್ಸಲ್ಲ, ಏನಿಲ್ಲ, ಹಂಗೆ ಬಿಸಾಕ್ಬಿಟ್ಟು ಹೊರ್ಟೋಗ್ಬಿಡ್ತಾರೆ. ಪುನಃ ನಾಳೆ ಬಂದು ಇಲ್ಲೇ ಮಡಗ್ತಾರೆ. ಸಂಜೆ ನೈಟು ಫಾಸ್ಟ್ ಫುಡ್ಡಲ್ಲಿ ಮಾಡೋದು. ಇದನ್ನು ಏನೋ ನೋಡಿ ಗಮನ ತಂದು ಇಲ್ಲಿ ಕ್ಲೀನ್ ಮಾಡೋಂಗೆ. ಫಾಸ್ಟ್ ಫುಡ್ ಇಡಲಿ, ಬೇಡ ಅನ್ನಿಲ್ಲ, ಜೀವನ ಮಾಡಲಿ, ನೀಟಾಗಿ ಇಟ್ಕೋಬೇಕಲ್ವೇ? ನಾವು ಅವ್ರ ಹೊಟ್ಟೆ ಮೇಲೆ ನಡೆಯೋದು ಬೇಡ, ಜೀವನ ಮಾಡಬೇಕು. ಜೀವನ ಹೆಂಗೆ ಮಾಡಬೇಕು? ನೀಟಾಗಿ ಮಾಡಬೇಕು. ಅದೇ ಅವ್ರ ಮನೆಗಳಲ್ಲಿ ಹಿಂಗೆ ಮಡಿಕತ್ತಾರ? ಹ್ಞೂ, ನೋಡಿ ಬೇಜಾರಾಗಿರ್ತದೆ. ನೋಡಿ, ಪಾಪ್ಕಾರ್ನು ಅದೇ ತಿಂದ್ಬಿಟ್ಟು ಮಡಗ್ತಾರೆ.